ನಮಸ್ಕಾರ ವೀಕ್ಷಕರೇ, ರಾಜ್ ರೆಸಿಪಿಗೆ ಸುಸ್ವಾಗತ. ಇವತ್ತು ನಾನು ಮೆಂತೆ ಕಡುಬು ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಈ ಮೆಂತೆ ಕಡುಬು ನಾವು ಎರಡು ಹಿಟ್ಟಿಂದನೂ ಮಾಡ್ಬೋದು, ಗೋಧಿ ಹಿಟ್ಟಿಂದನೂ ಮಾಡ್ಬೋದು, ಜೋಳದ ಹಿಟ್ಟಿಂದನೂ ಮಾಡ್ಬೋದು. ಎರಡು ಯಾವ ಥರ ಮಾಡೋದು ಅನ್ನೋದು ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈಗ ನಮಗೆ ಇದಕ್ಕೆ ಬೇಕಾಗಿರ್ತಕ್ಕಂಥ ಪದಾರ್ಥಗಳೇನೇನು ಅಂತ ನೋಡೋಣ. ಮೆಂತೆ ಕಡುಬು ಮಾಡಲಿಕ್ಕೆ ಮೊದಲೇದಾಗಿ ನಾನು ಇದು ಚಿಕ್ಕ ಮೆಂತೆ ಪಲ್ಯ, ಚಿಕ್ಕ ಮೆಂತೆ ಸೊಪ್ಪು ಇದು ನಾನು 4 ಕಟ್ಟು ತೊಗೊಂಡು ತೊಳೆದು ಬಿಟ್ಟು ಇದನ್ನು ಚಿಕ್ಕದಾಗಿ ಹಚ್ಚಿ ಇಟ್ಕೊಂಡಿದ್ದೀನಿ. ಮತ್ತು ಇದು 2 ದೊಡ್ಡ ಗಾತ್ರದ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಮತ್ತು 2 ಈರುಳ್ಳಿ, ಮೀಡಿಯಮ್ ಸೈಜ್ ಈರುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ ಮತ್ತು ಕರಿಬೇವು, ಮೆಣಸಿನ್ಕಾಯಿ, ಇದು ಹಸಿ ಶುಂಠಿ, ಇಷ್ಟು ತೊಗೊಂಡಿದ್ದೀನಿ. ಗೋಧಿ ಹಿಟ್ಟಿಂದ ನಾವು ಮಾಡ್ಕೊಳ್ಳೋಕ್ಕೆ ನಾನು ಒಂದು ಸ್ವಲ್ಪ ಗೋಧಿ ಹಿಟ್ಟು ನೆನಿಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಜೋಳದ ಹಿಟ್ಟು ತೊಗೊಂಡಿದ್ದೀನಿ. ಈ ಜೋಳದ ಹಿಟ್ಟು ನಾವು ರೊಟ್ಟಿಗೆ ನಾವು ಯಾವ ಥರ ಕಲಿಸ್ಕೋತೀವೋ ಆ ಥರ ನಾವು ಬಿಸಿನೀರು ಹಾಕಿ ಉಪ್ಪು ಹಾಕಿ ಕಲಿಸ್ಕೋಬೇಕು. ಈ ಜೋಳದ ಹಿಟ್ಟಿಗೆ ನಾನು ಸ್ವಲ್ಪ ಉಪ್ಪು ತೊಗೊಂಡಿದ್ದೀನಿ, ಉಪ್ಪು ಹಾಕಿದ್ದೀನಿ. ಈಗ ಬಿಸಿನೀರು ಹಾಕ್ಕೊತಾ ಇದ್ದೀನಿ. ನೋಡಿ, ಇದು ಜೋಳದ ಹಿಟ್ಟು ಬಿಸಿನೀರು ಹಾಕಿ ಕಲಸಿಟ್ಕೊಂಡಿದ್ದೀನಿ. ಇದು ಆಗಲೇ ತೋರಿಸಿದ್ನಲ್ಲ ಗೋಧಿ ಹಿಟ್ಟು. ಇದನ್ನು ನಾವು ಸ್ವಲ್ಪ ಹಿಟ್ಟು ತಗೊಂಡು ನೋಡಿ ಈ ಥರ ಚಿಕ್ಕ ಚಿಕ್ಕದು ಉಂಡೆ ಮಾಡಿಕೊಂಡು, ಸಾಧ್ಯ ಆದಷ್ಟು ಚಿಕ್ಕ ಚಿಕ್ಕದೇ ಮಾಡಿಕೊಳ್ರಿ. ಈ ಥರ ಮಾಡಿ ಇಟ್ಕೋಬೇಕು. ಈಗ ನಾವು ಇದನ್ನು ಹಬೆನಲ್ಲಿ ಬೇಯಿಸ್ತೀವಲ್ಲ, ನಾವು ಯಾಕೆ ಬಿಸಿನೀರಾಗಿ ಕಲಿಸ್ಕೋಬೇಕು ಅಂತಂದ್ರೆಗಿನ ಇದು ನಮಗೆ ಒಡೆಯಲ್ಲ ಮತ್ತು ನೀಟಾಗಿ ಬರುತ್ತೆ ಇದು ಮಾಡೋಕ್ಕೆ ಈ ಥರ ಶೇಪ್. ನೋಡಿ, ಜೋಳದ ಹಿಟ್ಟಿಂದ ನಾನು ಇಷ್ಟು ತೆಳ್ಳಗೆ ಎಲ್ಲದನ್ನು ಹಿಂಗೆ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಗೋಧಿ ಹಿಟ್ಟು ಯಾವ ಥರ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಇಷ್ಟು ಉಂಡೆ ತೊಗೊಂಡ್ರೆ ಸಾಕು. ನೀವು ಜಾಸ್ತಿ ಹಿಟ್ಟು ತೊಗೊಂಡಿದ್ರೆ ಎರಡು ಚಪಾತಿ ಮಾಡ್ಕೊಳ್ಳಿ, 3 ಚಪಾತಿ ಮಾಡ್ಕೊಳ್ಳಿ. ಇದನ್ನು ನಾನು ಈಗ ಮಾಮೂಲು ಚಪಾತಿ ರೀತಿನೇ ಇದನ್ನು ಉದ್ತೀನಿ. ನೋಡಿ, ಇಷ್ಟು ತೆಳ್ಳಗಾದರೆ ಆಯಿತು, ಜಾಸ್ತಿ ದಪ್ಪ ಬೇಡ. ಮತ್ತೆ ಇಷ್ಟಾದರೆ ಆಯಿತು. ಇದಕ್ಕೆ ನಾನು ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ ಈ ಥರ ನೋಡಿ ಸ್ವಲ್ಪ ಎಣ್ಣೆ ಹಚ್ತೀನಿ, ಯಾಕಂದರೆ ಇದು ಬಿಟ್ಕೋಬೇಕು, ಆಮೇಲೆ ಅಂಟ್ಕೋಬಾರ್ದು.
ನೋಡಿ, ಈ ಥರ ಸುತ್ಕೊಳ್ಳಿ. ಸ್ವಲ್ಪ ಎಣ್ಣೆ ಹಾಕಿ ಎಣ್ಣೆ ಹಾಕಿ. ನಾನು ಇದನ್ನು ಹಿಂಗೆ ಕಟ್ ಮಾಡ್ತೀನಿ. ಈ ಹಿಟ್ಟನ್ನು ಈ ಥರ ರೆಡಿ ಮಾಡ್ಕೊಂಡ್ಮೇಲೆ ನಾವು ಹಬೆನಲ್ಲಿ ಬೇಯಿಸ್ಬೇಕು. ನೋಡಿ, ಇದು ಹಿಂಗೆ ಪದರೆ ಪದರೆ ಬಂದರೆ ನಾವು ನೆಕ್ಸ್ಟ್ ಇದನ್ನು ನಾವು ಸಣ್ಣ ಸಣ್ಣ ಚಿಕ್ಕ ಚಿಕ್ಕದ ಪೀಸಾಗಿ ಕಟ್ ಮಾಡ್ಕೋಬೋದು. ಈಗ ನೀವು ಹಬೆನಲ್ಲಿ ಒಂದು ಪಾತ್ರೆನಲ್ಲಿ ನೀರಿಟ್ಟು ಬಟ್ಟೆ ಹಾಕಿ ಆದರೂ ಬೇಯಿಸ್ಕೊರಿ, ಯಾವ ಥರ ಆದರೂ ಬೇಯಿಸ್ಕೊರಿ. ಒಟ್ಟು ಇದು ಹಬೆನಲ್ಲಿ ಬೇಯಬೇಕು. ನಾನೀಗ ಇಡ್ಲಿ ಕುಕ್ಕರ್ ತೊಗೊಂಡಿದ್ದೀನಿ. ಇದಕ್ಕೆ ನಾನು ನೀರು ಹಾಕಿಟ್ಟಿದ್ದೀನಿ 2 ಗ್ಲಾಸು. ಮತ್ತು ಈಗ ಇಡ್ಲಿ ಪಾತ್ರೆನ ಇಟ್ಬಿಟ್ಟು ನಾನೀಗ ಪೂರ್ತಿ ಏನು ಮಾಡ್ಕೊಂಡು ಇಟ್ಕೊಂಡಿದ್ದೀನಲ್ಲ ಇದನ್ನೆಲ್ಲ ಇಲ್ಲೇ ಹಾಕ್ತೀನಿ. ನೀವು ಒಂದು ಪ್ಲೇಟಿಗೆ ಸಾಕಾದರೆ ಒಂದು ಪ್ಲೇಟಲ್ಲೇ ಹಾಕ್ಬಿಡಿ ಅಷ್ಟು. ನೋಡಿ, ಇದನ್ನೆಲ್ಲ ಒಂದು ಪ್ಲೇಟಿಗೆ ಹಾಕಿದ್ದೀನಿ ನಾನು. ಇನ್ನೊಂದು ಸ್ವಲ್ಪ ಉಳಿದಿದೆ, ಇದನ್ನ ಇನ್ನೊಂದು ಪ್ಲೇಟ್ ಹಾಕ್ಕೊಂಡು ಇಲ್ಲಿ ಮೇಲೆ ಹಾಕೋತಿದ್ದೀನಿ. ಮತ್ತು ಜೊತೆಗೆ ಇದನ್ನು ಹಾಕೋತಿದ್ದೀನಿ, ಗೋಧಿ ಹಿಟ್ಟಿನ ಕೂಡ ಹಾಕೋತಿದ್ದೀನಿ. ನಾನಿಲ್ಲಿ ತೋರಿಸೋದ್ರ ಸಲುವಾಗಿ 2 ಹಿಟ್ಟು ತೊಗೊಂಡಿದ್ದೀನಿ. ನೀವು ಜೋಳದ ಹಿಟ್ಟಿಂದ ಆದರೂ ಮಾಡ್ಕೊಳ್ರಿ, ಇಲ್ಲ ಗೋಧಿ ಹಿಟ್ಟಿಂದಾದರೂ ಮಾಡ್ಕೊಳ್ರಿ, ಯಾವುದಾದ್ರೂ ಒಂದು ಹಿಟ್ಟು ಸಾಕು. ಇದನ್ನು ನಾವು ಒಂದು 15 ನಿಮಿಷ ಇಲ್ಲ 10 ನಿಮಿಷ ಇದಿಷ್ಟು ಬೇಯೋವರೆಗೆ ಇದನ್ನು ನಾವು ಚೆನ್ನಾಗಿ ಬೇಯಿಸ್ಕೋಬೇಕು ಸ್ಟೀಮ್ನಲ್ಲಿ. ಮತ್ತು ನೀವು ಜೋಳದ ಹಿಟ್ಟಕ್ಕಿಂತ ಗೋಧಿ ಹಿಟ್ಟು ತುಂಬ ಟೇಸ್ಟ್ ಬರುತ್ತೆ. ಈಗ ಜೋಳದ ಹಿಟ್ಟು ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಇತ್ತೀಚೆಗೆ ಡಯಾಬಿಟಿಕ್ ಪೇಷಂಟ್ಸು ಆ ಥರ ಎಲ್ಲ ಜಾಸ್ತಿ ಆಗಿದಾರಲ್ಲ, ಹಂಗಾಗಿ ಡಯಾಬಿಟಿ ಇರೋರಿಗೆ ಮತ್ತು ಜೋಳದ ಹಿಟ್ಟಿಂದ ಮಾಡಿದ್ದೇ ತುಂಬ ನ್ಯೂಟ್ರಿಷನ್ ಆಗಿರುತ್ತೆ ನಮಗೆ. ಊಟದಲ್ಲೂ ಜೋಳದ ಹಿಟ್ಟು ತುಂಬ ಒಳ್ಳೇದಂತೇಳಿ ನಾನು ಈ ಎರಡು ಮೆಥಡು ತೋರಿಸ್ಕೊಡ್ತಾ ಇದ್ದೀನಿ. ನಿಮ್ಗೆ ಯಾವ್ದು ಇಷ್ಟನೋ ಅದನ್ನು ಮಾಡ್ಕೊಳ್ಳಿ. ಈಗ ನಾನು ಒಂದು ಸ್ವಲ್ಪ ದೊಡ್ಡ ಪಾತ್ರೆನೇ ತೊಗೊಂಡಿದ್ದೀನಿ. ಈ ಪಾತ್ರೆಯಲ್ಲಿ ಒಂದು 2ರಿಂದ 3 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ಈರುಳ್ಳಿ, ಕರಿಬೇವು, ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಹಾಕಿದಷ್ಟು ಚೆನ್ನಾಗಿ ಬರುತ್ತೆ ಇದು. ಮೆಂತೆ ಬೆಳ್ಳುಳ್ಳಿ ಒಳ್ಳೆ ಟೇಸ್ಟ್ ಕೊಡುತ್ತೆ ಇದಕ್ಕೆ. ನೋಡಿ, ಇದು ಸ್ವಲ್ಪ ಫ್ರೈ ಆದಮೇಲೆ ನಾವು ಮೆಣಸಿನ್ಕಾಯಿ ಹಸಿ ಶುಂಠಿ ತೊಗೊಂಡಿದ್ವಲ್ಲ, ಅದನ್ನು ಮಿಕ್ಸಿ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕ್ತೀನಿ. ನೋಡಿ, ಇದನ್ನು ಹಾಕ್ತಾಯಿದ್ದೀನಿ ನಾನೀಗ ಮಿಕ್ಸಿ ಮಾಡ್ಕೊಂಡಿದ್ದು.
ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ನೋಡಿ, ಇದೆಲ್ಲ ಫ್ರೈ ಆದಮೇಲೆ ಕೊನೆಯಲ್ಲಿ ನಾನು ಮೆಂತೆ ಸೊಪ್ಪು ಹಚ್ಚಿ ಇಟ್ಕೊಂಡಿದ್ನಲ್ಲ 4 ಕಟ್ಟು. ನೀವು ಇಲ್ಲಿ ಸಣ್ಣ ಮೆಂತೆ ಆದರೂ ತೊಗೊಳ್ರಿ, ದೊಡ್ಡ ಮೆಂತೆ ಆದರೂ ತೊಗೊಳ್ರಿ. ಇದು ನಾನು ಸಣ್ಣ ಮೆಂತೆ ತೊಗೊಂಡಿದ್ದೀನಿ, 4 ಕಟ್ಟಾಗಷ್ಟು. ನೋಡಿ, ಮೆಂತೆ ಸೊಪ್ಪು ಇದನ್ನು ನಾವು ಹಾಕಿದ ಮೇಲೆ ಜಾಸ್ತಿ ಫ್ರೈ ಮಾಡಬಾರ್ದು. ಇದೇನು ಹಸಿರು ಕಲರ್ ಇದೆ ಅಲ್ಲ ಮೆಂತೆ ಸೊಪ್ಪು, ಇದು ನಾವು ಕಲರ್ ಚೇಂಜ್ ಆಗಬಾರ್ದು. ಇದು ಒಂಥರ ಬೆಂದು ಕಂದು ಕಲರ್ ಬರಬಾರ್ದು. ಇದನ್ನು ನಾವು ಒಂದೆರಡು ಸರಿ ಈ ಥರ ಕಲಿಸ್ಕೋಬೇಕು ಅಷ್ಟೇ, ಜಾಸ್ತಿ ಫ್ರೈ ಮಾಡಬಾರ್ದು ಇದನ್ನು. ನಾನು ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ, ಒಂದೆರಡು ಗ್ಲಾಸ್ ಅಷ್ಟು ಹಾಕ್ಕೊಳ್ಳಿ. ನೋಡಿ, ನಾನು ಇಷ್ಟು ನೀರು ಹಾಕ್ತಾಯಿದ್ದೀನಿ. ನೀವು ಇದು ನಮಗೆ ಕಡುಬು ಗಟ್ಟಿ ಬರಬೇಕಂದ್ರೆ ಒಂಚೂರು ನೀರು ಕಮ್ಮಿ ಹಾಕ್ಕೊಳ್ಳಿ. ನಮಗೆ ಸೂಪ್ ಥರ ಅಂದರೆ ಒಂಥರ ತುಂಬ ನೀರಲ್ಲ ಗಟ್ಟಿ ಅಲ್ಲ ಆ ಥರ ಬರಬೇಕು ಅಂದರೆ ನೀರು ಒಂಚೂರು ಮೀಡಿಯಮ್ ಹಾಕ್ಕೊಳ್ಳಿ. ನೋಡಿ, ಇದು 5 ನಿಮಿಷ ಆದಮೇಲೆ ಇದು ಗೋಧಿ ಹಿಟ್ಟಿಂದ ಮಾಡಿದ್ದು. ನೋಡಿ, ಈ ಥರ ಹಿಂಗೆ ಎಷ್ಟು ಚೆನ್ನಾಗಿ ನಮಗೆ ಪದರೆ ಪದರೆ ಬಂದಿದೆ. ಮತ್ತು ಇದು ಜೋಳದ ಹಿಟ್ಟಿಂದು ಕಡುಬು. ನೋಡಿ, ಜೋಳದ ಹಿಟ್ಟಿಂದು, ಇದೆಲ್ಲ ಗೋಧಿ ಹಿಟ್ಟಿಂದು. ಇದೊಂದು ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನು ನಾವು ಚಿಕ್ಕ ಚಿಕ್ಕದು ಪೀಸಾಗಿ ಕಟ್ ಮಾಡಿ. ಈಗ ಇದು ಜೋಳದ ಹಿಟ್ಟು ಕಡುಬು ಇದೆಯಲ್ಲ, ಇದನ್ನ ಈ ಥರ ನಾವು ಎಷ್ಟು ಚಿಕ್ಕದ ಪೀಸ್ ಮಾಡ್ಕೊತೀವೋ ಅಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ ಇದು.
ಮೆಂತೆ ಕಡುಬು ಮಾಡಲಿಕ್ಕೆ ಇಲ್ಲಿ ನಾನು ಒಬ್ಬರಿಗೆ ಒಂದು ಕಟ್ಟು ಥರ ತೊಗೊಂಡಿದ್ದೀನಿ ಮೆಂತೆ ಸೊಪ್ಪು. ನಿಮಗೆ ಮೆಂತೆ ಸೊಪ್ಪಿನ ಫ್ಲೇವರ್ ಜಾಸ್ತಿ ಇಷ್ಟ ಆಗುತ್ತಂದರೆ ಇಬ್ಬರಿಗೆ ಸೇರಿ 3 ಕಟ್ಟು ತೊಗೊಳ್ಳಿ.
ಹಿಂಗೆ ಚಿಕ್ಕ ಚಿಕ್ಕದಾಗಿ ಮಾಡ್ಕೋಬೇಕು ಪೀಸು. ಈಗ ಗೋಧಿ ಹಿಟ್ಟಿಂದ ಒಂದು ತೋರಿಸ್ತೀನಿ ನೋಡಿ. ಇದು ಹಿಂಗೆ ಪದರೆ ಪದರೆ ಬಂದಿದೆ ಅಲ್ಲ, ಇದನ್ನು ನಾವು ಇದೇ ಥರ ಹಿಂಗೆ ತಗೊಂಡು ನೋಡಿ, ನೋಡಿ ಕರೆಕ್ಟಾಗಿ ಬಂದಿದೆ. ಹಿಂಗೆ ಎಲ್ಲ ಇದಿಷ್ಟನ್ನು ನಾನು ಈಗ ಕಟ್ ಮಾಡ್ಕೋತೀನಿ. ನಾನು ಪೂರ್ತಿ ಬೇಯಿಸಿದ್ದೆಲ್ಲ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತೆ ಈಗ ನೋಡಿ, ಇದು ಕೂಡ ಆಗಿದೆ. ನಾನು ನೀರು ಹಾಕಿಟ್ಕೊಂಡಿದ್ನಲ್ಲ, ಇದು ಕುದೀತಾ ಇದೆ. ಈಗ ಇದಕ್ಕೆ ಹಾಕ್ತಾ ಇದ್ದೀನಿ ಪೂರ್ತಿ. ನೋಡಿ, ಇದು ಎಷ್ಟು ಚೆನ್ನಾಗಿ ಬಂದಿದೆ. ನೀವು ನೀರು ಕಮ್ಮಿ ಹಾಕ್ಕೊಂಡ್ರೆ ಇದು ಉದುರು ಉದುರಾಗಿ ಬರುತ್ತೆ ಚೆನ್ನಾಗಿ. ನಾನು ಇದು ಸ್ವಲ್ಪ ಮೆತ್ತಗಿರಲಿ ಅಂತಲೇ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ ನೀರು. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಹಾಕ್ತಾ ಇದ್ದೀನಿ. ಆಗಿದೆ, ಈಗ ನಾನು ಪ್ಲೇಟಿಗೆ ತೊಗೊತಾ ಇದ್ದೀನಿ.
ನೋಡಿ ಎಷ್ಟು ಕಲರ್ಫುಲ್ ಆಗಿದೆ. ತುಂಬ ಚೆನ್ನಾಗಿ ಬಂದಿದೆ ಟೇಸ್ಟು. ಖಾರ ಮತ್ತು ನಾವು ಅಲ್ಲ ಹಾಕಿದ್ವಲ್ಲ ಆ ಫ್ಲೇವರು, ಈ ಮೆಂತೆ ಬೆಳ್ಳುಳ್ಳಿ ಕಾಂಬಿನೇಷನು ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಇದು ಕೋಲ್ಡ್ ವೆದರ್ಗೆ ತುಂಬ ಚೆನ್ನಾಗಿರುತ್ತೆ. ಮಳೆ ಬರ್ತಾ ಇದ್ದರೆ ತಂಪಿಗೆ ತುಂಬ ಚೆನ್ನಾಗಿರುತ್ತೆ. ಇದು ಲಂಚ್ಗಾಗಲಿ ಮತ್ತು ಬ್ರೇಕ್ಫಾಸ್ಟ್ಗೆ, ಡಿನ್ನರ್ಗೆ ಮೂರಕ್ಕೂ ಮ್ಯಾಚ್ ಆಗುತ್ತೆ. ನೀವು ಒಂದ್ಸರಿ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.